ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನನ್ನ ಇವತ್ತಿನ ಟಾಪಿಕ್ ಬಂದು ಕ್ರಿಸ್ಟಲ್ಗಳ ಶುದ್ಧೀಕರಣ ಮತ್ತು ಪ್ರೋಗ್ರಾಮ್ ಮಾಡೋದು. ಫ್ರೆಂಡ್ಸ್, ನಮ್ಮ ಮನೆಗೆ ಒಂದು ಕ್ರಿಸ್ಟಲ್ ಬರ್ತಿದೆ ಅಂದರೆ ನಾವು ಆ ಕ್ರಿಸ್ಟಲ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಲ್ಲ, ಕ್ರಿಸ್ಟಲ್ಲೇ ನಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಮನೆಗೆ ಬರುತ್ತದೆ. ಆಗ ಬಂದ ಕ್ರಿಸ್ಟಲನ್ನು ನಾವು ಹೇಗೆ ಕ್ಲೆನ್ಸ್ ಮಾಡಿ ಚಾರ್ಜ್ ಮಾಡಿ ಪ್ರೋಗ್ರಾಮ್ ಮಾಡೋದು, ಅದು ತುಂಬಾ ಮುಖ್ಯ. ಪ್ರೋಗ್ರಾಮಿಂಗ್ ತುಂಬ ಮುಖ್ಯ. ಅದು ಹೇಗೆ ಮಾಡೋದು ಎಂದು ತಿಳಿಸ್ಕೊಡ್ತೀನಿ ನೋಡಿ.
ಫ್ರೆಂಡ್ಸ್, ನಾನೀಗ ಒಂದು ದೊಡ್ಡ ಬಾಕ್ಸಲ್ಲಿ ನೀರು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನಿವಾಗ ಪಿಂಕ್ ಸಾಲ್ಟ್ ಏನಿದೆ ಅದು ಒಂದು ಸ್ಪೂನ್ ಹಾಕ್ತೀನಿ. ನಿಮ್ಮ ಹತ್ರ ಪಿಂಕ್ ಸಾಲ್ಟ್ ಇಲ್ಲ ಅಂದರೆ ಆ ಕಲ್ಲುಪ್ಪನ್ನು ಬಳಸ್ಬೋದಾಗಿದೆ. ಈಗ ನಾನೆಲ್ಲ ಕ್ರಿಸ್ಟಲನ್ನು ಆ್ಯಡ್ ಮಾಡ್ತೀನಿ. ನೀರಿನಲ್ಲಿ ನೀರಿನಲ್ಲಿ ಹಾಕ್ತೀನಿ. ಇವತ್ತು ಫುಲ್ ಮೂನ್ ಇದೆ, ಹಾಗಾಗಿ ಒಂದೆರಡು ಮೂರು ಗಂಟೆ ಆದ ನಂತರ ಇದನ್ನೆಲ್ಲ ತೆಗೆದು ನೈಟ್ ನಾನು ಫುಲ್ ಮೂನಲ್ಲಿ ನಾನೆಲ್ಲ ಕ್ರಿಸ್ಟಲನ್ನು ಇಡ್ತೀನಿ. ಮಾರ್ನಿಂಗ್ ಸೂರ್ಯ ಉದಯಕ್ಕೂ ಮುಂಚೆ ಎಲ್ಲ ಕ್ರಿಸ್ಟಲ್ಗಳನ್ನು ನಾನು ಮನೆಯೊಳಗಡೆ ತೆಗೆದುಕೊಂಡು ಬರ್ತೀನಿ. ಹೀಗೆ ಮಾಡೋದ್ರಿಂದ ನಮ್ಮ ಎಲ್ಲ ಕ್ರಿಸ್ಟಲನ್ನು ಕ್ಲೆನ್ಸ್ ಮಾಡಿ ಚಾರ್ಜ್ ಮಾಡ್ಬೋದಾಗಿದೆ. ಇದು ನಿಮಗೆ ಮೊದಲನೇ ಸ್ಟೆಪ್, ಇದು ನಾನು ಹೇಳ್ಕೊಡ್ತಾ ಇರೋದು. ಫಸ್ಟು ನಮ್ಮೆಲ್ಲ ಕ್ರಿಸ್ಟಲ್ಗಳನ್ನು ಕ್ಲೆನ್ಸ್ ಮಾಡಬೇಕು. ಹೀಗೆ ಹೀಗೆ ಎಲ್ಲ ಕ್ರಿಸ್ಟಲ್ಗಳನ್ನು ಹಾಕಿ ನಾವು ಎರಡು ಮೂರು ಗಂಟೆ ಬಿಟ್ಬಿಡಬೇಕು. ಫ್ರೆಂಡ್ಸ್ ನೋಡಿ, ಇವತ್ತು ಹುಣ್ಣಿಮೆ. ನನ್ನ ಎಲ್ಲ ಕ್ರಿಸ್ಟಲ್ಗಳನ್ನು ನಮ್ಮ ಮನೆಯ ಟೆರೆಸ್ ಮೇಲೆ ಇಟ್ಟಿದ್ದೇನೆ. ಇವತ್ತು ರಾತ್ರಿ ಫುಲ್ ಚಾರ್ಜ್ ಮಾಡ್ತೀನಿ ನಾನು. ಮಾರ್ನಿಂಗ್ ಐದು ಗಂಟೆ ಒಳಗಡೆ ಸೂರ್ಯ ಉದಯಕ್ಕೂ ಮುಂಚೆ ನನ್ನ ಎಲ್ಲ ಕ್ರಿಸ್ಟಲ್ಗಳನ್ನು ನಾನು ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ಅದನ್ನು ನಾನು ಪ್ರೋಗ್ರಾಮಿಂಗ್ ಮಾಡ್ತೀನಿ. ಅದು ಹೇಗೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ.
ಇದು ನಿಮ್ಮ ಮೂರನೇ ಸ್ಟೆಪ್, ಇದು ಕೊನೆಯ ಸ್ಟೆಪ್ ಆಗಿರುತ್ತೆ. ಈಗ ನಾವು ಎಲ್ಲ ಕ್ರಿಸ್ಟಲನ್ನು ಪ್ರೋಗ್ರಾಮ್ ಮಾಡೋದು ಹೇಗೆ ಅಂತ ಈಗ ನಾನು ಎಲ್ಲ ಕ್ರಿಸ್ಟಲ್ನು ನಾನು ಇಟ್ಟಿದ್ದೇನೆ, ಇಟ್ಕೊಂಡಿದ್ದೀನಿ. ಈಗೇನು ಮಾಡೋದು ಅಂದರೆ, ಮೊದಲಿಗೆ ಎಲ್ಲ ಕ್ರಿಸ್ಟಲನ್ನು ಹೀಗೆ ಒಂದು ಧೂಪ ತೆಗೆದುಕೊಂಡು ಆ ಧೂಪಕ್ಕೆ ಸೇಜನ್ನು ಬಳಸ್ಕೊಳ್ತಾ ಇದ್ದೀನಿ. ಸೇಜು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಸೇಜನ್ನು ಹಾಕಿ ನನ್ನ ಎಲ್ಲ ಕ್ರಿಸ್ಟಲನ್ನು ಹೀಗೆ ಎಲ್ಲ ಕ್ರಿಸ್ಟಲ್ಗಳಿಗೆ ಧೂಪದ ಹೊಗೆಯನ್ನು ನಾನು ಹೀಗೆ ಕೊಡ್ತೀನಿ.
ಹೀಗೆ ನಮ್ಮ ಎಲ್ಲ ಕ್ರಿಸ್ಟಲ್ಗಳನ್ನು ನಾವು ಮಾಡಬೇಕಾಗತ್ತೆ. ಹೀಗೆ ನಿಮಗೆಲ್ಲ ಕ್ರಿಸ್ಟಲ್ಗಳಿಗೂ ಧೂಪದ ಹೊಗೆ ಕೊಟ್ಟು ಪೂಜೆ ಮಾಡಿದ ಮೇಲೆ ಹಾಗೆ ಕೂಡ ಮಾಡ್ಬೋದು, ಧೂಪದ ಹೊಗೆ ಕೂಡ ಕೊಡ್ಬೋದು. ಇಲ್ಲ ಈ ರೀತಿ ಕೂಡ ನಾವು ಎಲ್ಲ ಕ್ರಿಸ್ಟಲ್ಗಳಿಗೂ ಎಲ್ಲ ಕ್ರಿಸ್ಟಲ್ಗಳಿಗೂ ಹೀಗೆ ಈಗ ನಾವು ಪೂಜೆ ಸಲ್ಲಿಸಿದ ನಂತರ ಮೊದಲಿಗೆ ಒಂದು ಕ್ರಿಸ್ಟಲನ್ನು ತೆಗೆದುಕೊಂಡು ಈ ಕ್ರಿಸ್ಟಲನ್ನು ನನ್ನ ಎಡಗೈ ಮೇಲೆ ಇಟ್ಕೊಂಡು ಇದ್ರ ಮೇಲೆ ಬಲಗೈ ಇಟ್ಟು ನಮ್ಮ ಥರ್ಡ್ I ಹತ್ರ ಈ ಕ್ರಿಸ್ಟಲ್ ಬರಬೇಕು. ಥರ್ಡ್ I ಮೇಲೆ ಕ್ರಿಸ್ಟಲ್ ಇಟ್ಕೊಂಡು ನಮ್ಮ ಇಂಟೆನ್ಷನ್ ಹೇಳಬೇಕು. ನಿಮಗೆ ಈ ಕ್ರಿಸ್ಟಲಿಂದ ಏನಾಗಬೇಕು, ನಿಮಗೆ ಮನಿ ಬೇಕಿದ್ದರೆ ಮನಿ ಬಗ್ಗೆ ನಿಮ್ಮ ಇಂಟೆನ್ಷನ್ ಹೇಳಬೇಕು. ನಿಮ್ಮ ನೀವೇನು ಹೇಳಿರ್ತೀರ ಆ ಇಂಟೆನ್ಷನ್ ಮೇಲೆ ಅವರು ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಹೀಗೆ ನಿಮ್ಮೆಲ್ಲ ಕ್ರಿಸ್ಟಲ್ಗಳನ್ನು ಈ ರೀತಿ ರೀಪ್ರೋಗ್ರಾಮಿಂಗ್ ಮಾಡ್ಬೋದಾಗಿದೆ. ಕ್ರಿಸ್ಟಲ್ಸ್ನ ರೀಪ್ರೋಗ್ರಾಮಿಂಗ್ ಮಾಡಿದ ನಂತರ ಅವರು ನಮ್ಮ ಮೇಲೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ನೀವು ಹೇಳಿರೋ ಇಂಟೆನ್ಷನ್ ಮೇಲೆ ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ದಿನಕ್ರಮೇಣ ಅದರ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದಾಗಿದೆ. ಕ್ರಿಸ್ಟಲ್ಸ್ನ ನಾವು ಹೇಗೆ ಬಳಸ್ಕೊಳ್ತೀವಿ ಅದ್ರ ಮೇಲೆ ತುಂಬ ಡಿಪೆಂಡ್ ಆಗಿರುತ್ತೆ. ನಾವು ಅದನ್ನು ಹೇಗೆ ಕ್ಲೆನ್ಸ್ ಮಾಡ್ತೀವಿ, ಚಾರ್ಜ್ ಮಾಡ್ತೀವಿ, ಫೋ ಪ್ರೋಗ್ರಾಮಿಂಗ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಾವು ಕ್ರಿಸ್ಟಲ್ನ ಬೈ ಮಾಡಿದ್ದೀವಿ ಅಷ್ಟೇ, ಅದನ್ನು ಸುಮ್ಮನೆ ಒಂದು ಪ್ಲೇಸಲ್ಲಿ ಸ್ಟೋರ್ ಮಾಡಿದ್ದೀವಿ ಅಂದರೆ ಅದು ನಮಗೆ ಯಾವುದಕ್ಕೂ ಯೂಸ್ ಆಗಲ್ಲ. ನಾವು ಅದನ್ನು ಪ್ರೋಗ್ರಾಮ್ ಮಾಡೋದು, ರೀಚಾರ್ಜ್ ಮಾಡೋದು, ಕ್ಲೆನ್ಸ್ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.